ಸ್ವಚ್ಛತೆಗೆ ಆದ್ಯತೆ ನೀಡುವಂತೆ ಪಾಲಕರ ಆಗ್ರಹ. ರಾಯಬಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದ ಪಿಎಂ ಶ್ರೀ ಸರ್ಕಾರಿ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಜ್ಞಾನೇಶ್ವರ್ ಅಳಗೋಡಿ ಅಧ್ಯಕ್ಷತೆಯಲ್ಲಿ ಪಾಲಕರ ಸಭೆ ಜರುಗಿತು. ಕಲಿಕೆಯ ವಿವಿಧ ಆಯಾಮಗಳ ಬಗ್ಗೆ ಚರ್ಚಿಸಲಾಯಿತು. ಎಲ್ಲವೂ ಸರಿಯಾಗಿದ್ದು, ಮುಖ್ಯವಾಗಿ ಶಾಲಾ ಆವರಣದ ಸುತ್ತಮುತ್ತಲೂ ಸ್ವಚ್ಛತೆ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕೆಂದು ಎಲ್ಲ ಪಾಲಕರು ಒತ್ತಾಯಿಸಿದರು. ಈ ವೇಳೆ ಎಸ್ಡಿಎಂಸಿ ಕಾರ್ಯದರ್ಶಿ ವಸಂತ್ ಗಸ್ತಿ, ಸದಸ್ಯರಾದ ಮೋಹನ್ ಲಮಾಣಿ, ಶಿಕ್ಷಣ ಪ್ರೇಮಿ ಚಿದಾನಂದ್ ಐಹೊಳೆ, ಪಾಲಕರಾದ ಪಂಡಿತ್ ಅಸುದೆ, ಸುನಿಲ್ ಅಸಂಗಿ, ಮಾರುತಿ ನಡುವಿನಕೇರಿ, ಕಲ್ಲಪ್ಪ ಗೊಲ್ಲತ್ತಿನವರ್, ಕಾಂಚನಾ ದೇಸಾಯಿ ಸೇರಿದಂತೆ ಎಲ್ಲ ಶಿಕ್ಷಕ ಶಿಕ್ಷಕಿಯರು, ಪಾಲಕರು ಹಾಜರಿದ್ದರು. ಜ್ಞಾನೇಶ್ವರ್ ಅಳಗೋಡಿ, ಎಸ್ಡಿಎಂಸಿ ಅಧ್ಯಕ್ಷ, ಎಂ ಶ್ರೀ ಸರ್ಕಾರಿ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ, ಮುಗಳಖೋಡ. ಮೋಹನ್ ಲಮಾಣಿ, ಎಸ್ಡಿಎಂಸಿ ಸದಸ್ಯ, ಶ್ರೀ ಸರ್ಕಾರಿ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ, ಮುಗಳಖೋಡ. ವರದಿ ಚಿದಾನಂದ್ ಐಹೊಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್.
ಪಾಲಕರ ಸಭೆಯಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಪಾಲಕರು ಎತ್ತಿದ್ರು. ಮುಖ್ಯವಾಗಿ ಸ್ವಚ್ಛತೆ ಬಗ್ಗೆ ಒಂದು ಮಾತನ್ನ ಹೇಳಿದರು. ತಾವು ಮುಂದಿನ ದಿನಮಾನದಾಗ ಯಾವ ರೀತಿಯಾದ ಕ್ರಮ ಕೈಗೊಳ್ತೀರಿ?
ಇವತ್ತಿನ ಪಾಲಕರ ಸಭೆಯಲ್ಲಿ ಚರ್ಚೆಯಾದ ವಿಷಯಗಳನ್ನು ನಿಮ್ಮ ಮುಂದೆ ಹೇಳ್ಬೇಕಪ್ಪ ಅಂತಂದ್ರೆ, ಎಲ್ಲ ಇವತ್ತು ಶಾಲಾ ಕಲಿಕಾ ವಿಷಯ ಆಯ್ತು, ಶಿಕ್ಷಕರ ವಿಷಯ ಆಯ್ತು, ಊಟದ ಅಡುಗೆ ಬದಲಾತು, ಮತ್ತು ಇನ್ನುಳಿದ ನಮ್ಮ ಗ್ರೌಂಡ್ ಬದಲಾತು. ಎಲ್ಲ ವಿಷಯಗಳನ್ನ ಚರ್ಚೆ ಮಾಡಿದಾಗ ನಮ್ಮ ಮೇನ್ವಾಗಿ ಗಮನಕ್ಕೆ ಬಂತಪ್ಪ ಅಂದ್ರೆ ಸ್ವಚ್ಛತೆ ಬದಲು ಮಾತಿ. ಅದನ್ನ ಈಗಾಗಲೇ ನಾವು ಮ- ಪುರಸಭೆ ಮುಖ್ಯಾಧಿಕಾರಿಗೆ ಎರಡು ಸರ್ತ ಮನವಿ ಕೊಟ್ಟರು, ಅವ್ರೇನು ಕ್ರಮ ಕೈಗೊಂಡಿಲ್ಲ. ಮತ್ತು ಈಗ ಸಪ್ರೇಟ್ ನಾವು ಆಗಿ ನಾವು ಅಷ್ಟೇ ಹೋಗಿ ಅವ್ರ ಮನೆಯವ್ರಿಗೆ ಹೇಳಿದಾಗ ಸಮಸ್ಯೆನೂ ಆಗ್ಯಾವು. ಇನ್ನು ಮುಂದೆ ಆ ಸಮಸ್ಯೆ ಆಗಲ್ದಂಗೆ ನಾವು ಮುಂದಿನ ದಿವಸದಾಗ ಸ್ವಚ್ಛತೆಯನ್ನು ಕಾಪಾಡಿ, ಅದಕ್ಕೂ ನಾವು ಆ, ಬೆಂಬಲವಾಗಿ ನಿಂತ ಆ, ಶಿಕ್ಷಕರ ಜೊತೆ ಕೈ ಜೋಡಿಸಿ ಮುಂದಿನ ಸ್ವಚ್ಛತೆ ಕ್ರಮಕ್ಕಾಗಿ ಕ್ರಮ ಕೈಗೊಳ್ತೈತೆ ಈ ವಿಷಯದಲ್ಲಿ.
ಮತ್ತು ಅದೇ ಥರ ಆ, ಸ್ವಚ್ಛ ಗಲೀಜು ಆತಂದ್ರೆ ಏನು ಮಾಡ್ತೀರಿ?
ಅದೇ ಥರ ಗಲೀಜಾದ ಟೈಮ್ದಾಗ ನಾವು ಇನ್ನೂ ಪಾಲಕರನ್ನ ನಾವು ಗಮನಕ್ಕೆ ತಗೊಂಡ, ಪಾಲಕರ ವಿಶ್ವಾಸ ತಗೊಂಡು, ಅವ್ರನ್ನೂ ಸ್ವಲ್ಪ ತಗೊಂಡ, ಇ- ಇದ್ರ ಜೊತೆ ಪುರಸಭೆ ಮುಖ್ಯಾಧಿಕಾರಿನ ತಗೊಂಡ ಆ ಮುಂದಿನ ಕ್ರಮಕ್ಕಾಗಿ ನಾವು ಶ್ರಮಿಸ್ತೀವಿ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಜ್ಞಾನೇಶ್ವರ ಅಳಗೋಡಿ, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಮೂರು.
ಆ ಪಾಲಕರ ಮೀಟಿಂಗ್ದಾಗ ನೀವು ಭಾಗವಹಿಸಿದ್ರಿ, ಏನೇನು ಚರ್ಚೆಗಳು ನಡೆದವು, ನಿಮ್ಮ ಮಕ್ಕಳ ಬಗ್ಗೆ ಏನು ಹೇಳಿದ್ರು?
ಚರ್ಚೆಗಳತ್ನ ನೋಡ್ರಿ, ಇವತ್ತಿನ ಚರ್ಚೆ ನಡೆದದಪ್ಪ ಅಂತಂದ್ರೆ ಎಲ್ಲ ಪಾಲಕರ ಬಗ್ಗೆ ನಾವು ಮಕ್ಕಳ ಏನು ಅವ್ರ ಹಾವಭಾವ ಇರ್ತೈತಿಲ್ಲ, ಅದನ್ನ ನೀವು ಸಾಲಿ ಪಾಲಕರಿಗೆ ಎಲ್ಲ ತಂದ್ಕೇಸಿಂದ ಶಿಕ್ಷಕರು ಮುಟ್ಟಿಸ್ರಿ. ಏನಾರು ಕುಂದು ಕೊರತೆ ಇದ್ರೆ ಹೇಳ್ರಿ. ಮತ್ತು ಯಾವುದೇ ಒಂದು ಅನಾನುಕೂಲ ಇದ್ದರೂ ನಮ್ಮ ಗಮನಕ್ಕೆ ತೊಗೊಂಬರ್ರಿ, ನಾವು ಅದನ್ನ ಸರಿಪಡಿಸ್ತೀವಿ ಅಂತ ಹೇಳಿದ್ವಿ.
ಮುಖ್ಯವಾಗಿ ಏನು ಚರ್ಚೆಗಳಾದವು?
ಮುಖ್ಯವಾಗಿ ಅಂತಂದ್ರೆ ಈಗ ವಾಹನದ ಚರ್ಚೆ ಆಯ್ತು ರೀ. ವಾಹನದ ಯಾಕಂತಂದ್ರೆ ಗೌರ್ಮೆಂಟ್ ಅನುದಾನದಾಗೇನೋ ಒಂದು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್ ಈ ಥರ ಹಿಂಗೆ ಅನುದಾನ ಬರ್ತೈತೆ ಅಂತ ಹೇಳಿದ್ರಿ. ಅದಕ್ಕೋಸ್ಕರ ಶಾಲೆ ಹುಡುಗರ್ದು ಏನೈತ್ಲ, ಶಾಲೆ ವಾಹನದ ಅದೊಂದು ಚರ್ಚೆ ಆಯಿತು. ಮತ್ತು ಸ್ವಚ್ಛತೆ ಬದಲು ಚರ್ಚೆ ಆಯಿತು. ಮತ್ತು ಇಲ್ಲಿ ಪುರಸಭೆ ಅವರು ದಿವಸ ಬಂದ ಕೇಸಿಂದ ಇದು ಒಣ ಕಸ, ಹಸಿ ಕಸ ಮತ್ತು ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಂಗಿಲ್ಲ, ಅದು ಗಮನಕ್ಕೆ ಬಂತು. ಇನ್ನು ಈ ವಿಷಯವಾಗಿ ನಾವು ಮುಖ್ಯಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ತೀವಿ. ದಿವಸ ಪೌರ ಕಾರ್ಮಿಕರು ಬಂದ ಕೇಸಿಂದ ಇಲ್ಲಿ ಏನೈತ್ಲ, ಒಣ ಹೊಸ ಒಣ ಕಸ, ಹಸಿ ಕಸ ಏನೈತ್ಲ, ಇದನ್ನೆಲ್ಲ ವಿಲೇವಾರಿ ಮಾಡಿಸುವಂಥ ಕೆಲಸ ಮಾಡ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಮೋಹನ್ ಲಮಾಣಿ ಅಂತ ರೀ, ಎಸ್ ಡಿ ಎಂ ಸಿ ಸದಸ್ಯರು.